ನೋಡಿ ಸರ್ ಅಬ್ದುಲ್ ಇದು ಕುರ್ಬಾನಿಗೆ ಹುಲಿ ಹುಲಿ ತರ ಐತೆ ಮರಿ ಇದು.
ಅಲ್ವಾ?
ಹೆಂಗೈತೆ ನೋಡಿ, ಇದು ಎದೆ ಎದೆ ನೋಡಿ, ಇದು ಈ ಬಾಟ ನೋಡಿ, ಇದು ಎಷ್ಟು ಸೋಕಿ ಮರಿ ಅಂದ್ರೆ ಮಿನಿಮಮ್ ಇಲ್ಲ ಅಂದ್ರೆ ಒಂದ್ 30 ಮರಿ ಸಾಕು.
ಓಕೆ ಓಕೆ.
ಒಂದು ವರ್ಷದಲ್ಲಿ ಒಂದ್ ಬ್ಯಾಚ್ಗೆ ಅಂದ್ರೆ 3 ಲಕ್ಷಕ್ಕೆ ತೊಂದರೆ ಇಲ್ಲ.
3 ಲಕ್ಷ 30 ಮರಿಯಿಂದ.
3 ಲಕ್ಷ 30 ಮರಿ 3 ಲಕ್ಷ ರೂಪಾಯಿ ಆರಾಮಾಗಿ ತಗೋಬಹುದು.
ಓಕೆ,
ಸಿಂಹನ್ ತರ ಮರಿ ಸ್ವಲ್ಪ ಭಯಂಕರ ಐತೆ. ಅಲ್ಲಿ 4-5 ವರ್ಷದಿಂದ ಒಳ್ಳೆ ಮರಿನೇ ನಮ್ದು ರಿಸಲ್ಟ್ ಬರ್ತೈತೆ ಮರಿ, ಭಯಂಕರ ರಿಸಲ್ಟ್ ಬರ್ತೈತೀನಿ.
ಒಳ್ಳೆ ರಿಸಲ್ಟ್ ಎಲ್ಲ ಮಾಡ್ತಿದ್ರ ಸರ್ ಎಲ್ಲ. ಓಕೆ,
15 ಮರಿ ತಗೊಂಡ್ರೆ ಬೆಂಗಳೂರು ಮೈಸೂರಿಗೆ ಟ್ರಾನ್ಸ್ಫರ್ ಫ್ರೀ.
15 ತಗೊಂಡ್ರೆ ಈಗ ಇರುವ ಬಕ್ರೀದ್ ಬ್ಯಾಚ್ಗೆ ಸಾಕಾಣಿಕೆ ಮಾಡೋಕೆ ರೈತರಿಗೆ ಏನಂತ ಹೇಳ್ತಾರೆ ನೀವು 10 ವರ್ಷದ ಅನುಭವದಲ್ಲಿ?
15 ತಗೊಂಡ್ರೆ ಸರ್ ಬಕ್ರಿ ಬ್ಯಾಚ್ಗೆ ಅನುಭವದಲ್ಲಿ ಬಕ್ರಿ ಬ್ಯಾಚ್ಗೆ ಸಲ ಎಲ್ಲಾ ಬ್ಯಾಚ್ಗಿಂತ ಸೂಪರ್ ಸರ್ ಬಕ್ರಿ ಬ್ಯಾಚ್.
ಓಕೆ
ಕೆಲವರು ಲಾಸ್ ಆಯ್ತು ಅಂದ್ರೆ ಯಾವ್ದೇ ಕಾರಣಕ್ಕೂ ಲಾಸ್ ಆಗಲ್ಲ. ಮರಿ ಮೇಲೆ ಹೆಂಗ್ ಲಾಸ್ ಆಗುತ್ತೆ ಅಂದ್ರೆ ಮರಿ ಒಳ್ಳೆ ಕ್ವಾಲಿಟಿ ಮರಿ ತರಬೇಕು.
ಓಕೆ.
ನಮ್ ಬಕ್ರಿ ಸಾಕ್ತಾರೆ 5,000 6,000 ಮರಿ ತಗೊಂಡ್ ಸಾಕ್ತಾರೆ, ಆತ ಅಲ್ಲ. ಮಿನಿಮಮ್ ಮರಿ ಟಾರ್ಗೆಟ್ ಬೆಳವಣಿಗೆ ಹೆಂಗ್ ಬರುತ್ತೋ ಆ ಬೆಳವಣಿಗೆ ಮರಿ ತರಬೇಕು. ತಕ್ಕನಾಗಿ ಸರ್ ವೇಟ್ ಅಕ್ಸಾಯ್ಮೆಂಟ್ ಮಿನಿಮಮ್ ಒಂದು 70ರಿಂದ 85 ಕೆಜಿ ಗಂಟೆ ಐತೆ ಈಗ.
ಅಪ್ರಾಕ್ಸಿಮೇಟ್ 75ರಿಂದ 85 ಕೆಜಿ.
80 ಕೆಜಿ ಗಂಟೆ ವೇಟ್ ಐತೆ
ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಇದ್ದೀನಿ, ನಾಗಮಂಗಲ ತಾಲೂಕಲ್ಲಿ ಕುಮಾರ್ ಅವ್ರ ಫಾರ್ಮ್ ಹೌಸ್ ಅಲ್ಲಿ ಇದ್ದೀನಿ ನಾನು. ಸೊ ಪ್ರತಿ ವರ್ಷ ಅವ್ರ ಫಾರ್ಮ್ ಹೌಸ್ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಒಂದೊಂದು ಹುಲಿ ತರ ಏನಂತಂದ್ರೆ ಸಾಕಾಣಿಕೆ ಮಾಡಿದ್ದಾರೆ. ಎಲ್ಲ ಏನಂತಂದ್ರೆ ಬಕ್ರೀದ್ ಬ್ಯಾಚ್ ಇದೆ. ಟೋಟಲ್ 30 ಅಂದ್ರೆ ಆ ಕುರಿಗಳ ಒಂದು ಲಾಟ್ ಇದೆ. ಸೊ ಎಲ್ಲ ಏನಂತಂದ್ರೆ ಒಂದೊಂದು ಹುಲಿ ತರ ಸಾಕಾಣಿಕೆ ಮಾಡಿದ್ದಾರೆ. ಹಾಯ್ ಸರ್, ನಮಸ್ತೆ
ಸರ್. ನಮಸ್ತೆ ಅಬ್ದುಲ್ ಅವರೇ, ಆರಾಮ ಸರ್, ನಿಮ್ದು ಆರಾಮ?
ಸರ್, ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ. ನಿಮ್ ಮಂಡ್ಯ ಜಿಲ್ಲೆಗೆ ಬಂದಿದ್ದೀನಿ, ಖುಷಿ ಅನ್ಸಿತ್ತು.
ಹಾ ಹಾ ಹೌದು.
ಫಸ್ಟ್ ನೀವು ಇನ್ನೊಂದ್ಸರಿ ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್ ನಮ್ದು ನಾಮ ತಾಲೂಕು, ಒಣಕೇರಿ ಹೋಬಳಿ, ಮಂಡ್ಯ ಜಿಲ್ಲೆ. ಇಲ್ಲ ಬೆಂಗಳೂರು ನಿಯರ್ ಹತ್ರ ಆಗುತ್ತೆ, ಮೈಸೂರು ಹತ್ರ ಆಗುತ್ತೆ ನಮ್ ಕಡೆಗೆ. ಇದು ನಮ್ದು ಇದು ಎಳಗ ಅಂದ್ಬಿಟ್ಟು ಅಮೀನಗಡ ತಳಿ ನಮ್ದು.
ಓಕೆ
ಆಲೆ ಸುಮಾರು 8 ವರ್ಷದಿಂದ ಮಾಡ್ತಾ ಸಾಕ್ತಾ ಇದೀವಿ.
ಓಕೆ,
ಈಗ 3 ವರ್ಷದಿಂದ ನಿಮ್ ವಿಡಿಯೋನ ವರ್ಷ ವರ್ಷ ನೀವು ವಿಡಿಯೋ ಮಾಡ್ತಾ ಇದ್ದೀರಾ.
ಹೌದು
ಯಾಕೆಂದ್ರೆ ನಾವು ಸತಿ ಸಣ್ಣ ಮರಿ ಸಾಕಿದ್ರೆ ಅದು ಬೆಲೆ ಸಿಗಲ್ಲ, ಬೇಡಿಕೆ ಸಿಗಲ್ಲ.
ಹೌದು
ನೋಡಿ ಹೆಂಗ್ ಸಾಕಿದೆ ಮರಿ ಇದು, ಇಷ್ಟ ಈ ಸ್ಟೇಜ್ ಹಿಂಗಿರ್ಬೇಕು ಮರಿ. ನೋಡಿ ಸರ್ ಅಬ್ದುಲ್ ಇದು ಕುರ್ಬಾನಿಗೆ ಹುಲಿ ಹುಲಿ ತರ ಐತೆ ಮರಿ ಇದು.
ಅಲ್ವಾ?
ಹೆಂಗೈತೆ ನೋಡಿ, ಇದು ಎದೆ ಎದೆ ನೋಡಿ, ಇದು ಈ ಬಾಟ ನೋಡಿ, ಇದು ಎಷ್ಟು ಸೋಕಿ ಮರಿ ಅಂದ್ರೆ ಇಡೀ ಮರಿಗಳೆಲ್ಲ ಫುಲ್ ನಮ್ ತರ ಇದೇ ಮರಿ, ಇದೊಂದ್ ಮರಿ ಎಲ್ಲಾ ಫುಲ್ ಇದೇ ಐತೆ ನೋಡಿ ಇದು.
ಓಕೆ ಓಕೆ ಓಕೆ. ಎಲ್ಲಾ ಟೈಪ್ನು ಹಂಗೆ ಇದಾವೆ ಸರ್, ಎಲ್ಲಾನು ಹುಲಿ ಹುಲಿ ತರ ಸಾಕಾಣಿಕೆ ಮಾಡಿಬಿಟ್ಟಿದ್ರ.
ಎಲ್ಲ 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 ಪ್ರತಿಯೊಂದ್ ಮರಿನೂ ಹುಲಿ ತರ ಇದೆ ನೋಡಿ ಇಲ್ಲಿ. ಯಾವ ತರ ಐತೆ ಇದು ಐತೆ ಸರ್, ಎಲ್ಲ ಫುಲ್ ಬಕ್ರಿ ಬ್ಯಾಚ್ಗೆ ಮಾಡೋದು.
ಓಹೋ, ಬಕ್ರೀದ್ ಬ್ಯಾಚ್ಗೆ ನೀವು ಇದ್ ಮಾಡೋದು. ಓಕೆ
ನೋಡಿ ಇಲ್ಲೆಲ್ಲ ಪ್ರತಿಯೊಂದ್ ಮರಿನೂ ಇದೇ ತರ ಐತೆ. ಅತಿ ಸಣ್ಣ ಮರಿ ಆದ್ರೆ ಕುರ್ಬಾನಿಗೆ ಆಗಲ್ಲ.
ಓಕೆ, ಹೌದು.
ಆಮೇಲೆ ಮುಸ್ಲಿಮ್ಸ್ ಬಂದವರು ಒಪ್ಪಲ್ಲ ಅದು ಕುರ್ಬಾನಿಗೆ.
Okay okay
ಏನ್ ಮರಿ ಫುಲ್ ಹೆವಿ ಹೆವಿ ಮರಿನೇ ಇರ್ಬೇಕು.
okay
ಆದ್ರೆ ಅದ್ರ ನಾವು ಕುರ್ಬಾನಿ ಇಟ್ಟು ಮದಿಯನ್ನು ಕೊಡಲ್ಲ.
ಓಕೆ
ಎಲ್ಲ ಕುರ್ಬಾನಿ ಹೋಗ್ಸರ್ ಮರಿ ಸಾಕಿರೋದು ನೋಡಿ.
okay. ಟೋಟಲ್ ಎಷ್ಟಿದೆ ಸರ್? 30 ಇದಾವ?
ಸರ್ 30 ಐತೆ, ಎರಡು ಫಾರಂ ಐತೆ ನಮ್ದು, ಒಟ್ಟು 60 ಮರಿ ಐತೆ.
ಓಕೆ
ಇದು 30 ಐತೆ, ಬೇರೆ ಒಂದು 30 ಐತೆ ನೋಡಿ.
ಓಕೆ.
ಮರಿ ನೋಡಿ ಇದು ಹೆಂಗೈತಿ ಅಂದ್ರೆ ಈ 90 ಕೆಜಿ ಲೇಟ್ ಐತೆ ಇದು.
ಓ, ಏನ್ ಸರ್ ಸೂಪರ್ ಆಗಿ ಬಂದಿದೆ ಅಲ್ವಾ? 9 ಕೆಜಿ ಇದೆ.
90 ಕೆಜಿ ಐತೆ ಮಿನಿಮಮ್. ನಾವೀಗ 60ರಿಂದ 80 ಕೆಜಿ ಹೇಳ್ತಾ ಇದೀವಿ ಅಷ್ಟೇ.
ಓಕೆ
90 ಬರೋದು ಬರುತ್ತೆ, 70 ಬರೋದು ಬರುತ್ತೆ.
ಓಕೆ
ಮರಿ ಮಾತ್ರ ಸರಿ ನಾವು ಈ ಸಲ ಅಂತಲ್ಲ, ಆದ್ರೆ 4 ವರ್ಷದಿಂದ ಅಮೀನಗಡ ಎಲ್ಗ ಸಾಕ್ತೇವೆ ಅಂದ್ರೆ ಈ ಮರಿನೇ ಸಾಕ್ತಾ ಇರೋದು.
ಓಕೆ
ನಾವು ಅಟ್ಲೀಸ್ಟ್ ಬರೀ 8 ತಿಂಗಳು ಮರಿ ಸಾಕೋದಷ್ಟೇ, ಅಷ್ಟೇ 8 ತಿಂಗಳು ಸಾಕೋದಷ್ಟೇ ನಾವು.
ಓಕೆ. 8 ತಿಂಗಳು ಅಷ್ಟೇ. ಓಹೋ, ಸೂಪರ್ ಸರ್.
ಯಾಕೆ ನಾವು ಆ ಥರ ಮೇಂಟೈನ್ ಮಾಡ್ತೀವಿ.
ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಅಲ್ವಾ?
ಮೇಂಟೈನ್ ಇಂಪಾರ್ಟೆಂಟ್ ಸರ್. ಯಾವ್ದೇ ಮರಿ ನೋಡಿ, ಸುಮ್ ಬರೀ ಮರಿ ತಂದು ಕಟ್ಟಾಕ್ಬಿಟ್ರೆ ಅದೇ ತರ ಇರುತ್ತೆ ಮರಿ.
ಓಕೆ ಓಕೆ.
ಯಾವ ಚೆನ್ನಾಗಿ ಬೆಳವಣಿಗೆ ಬರುತ್ತೋ ದಿನ ಒಂಥರ ಚೇಂಜ್ ಆಗ್ತಾ ಬಿಡುತ್ತೆ.
ಯಾವ ತರ ಫುಡ್ ಹಾಕ್ಬೇಕು, ಯಾವ ತರ ನೋಡ್ಕೋಬೇಕು.
ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಓಕೆ ಓಕೆ.
ನೋಡಿ ನಾವು ಫುಡ್ ನಾವು ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐಟಮೇ ಹಾಕೋದು ನಾವು.
ಕಾಸ್ಟ್ಲಿ ಐಟಮ್, ಶೇಂಗಾ ಹಿಂಡಿ ಅದು ಇದು ಎಲ್ಲಾನು.
ಎಲ್ಲ ಪ್ರತಿಯೊಂದು ಗೋಧಿ, ಕೆಲವು ಕಡೆ ಗೋಧಿ ಸಿಗಲ್ಲ, ಅಯ್ಯೋ 60 ರೂಪಾಯಿ ಅಂತ 40 ರೂಪಾಯಿ ಅಂತ.
ಓಕೆ
ನಾವು ಒಂದು 100 ರೂಪಾಯಿ ಕೆಜಿ ಆಗ್ಲಿ ಆ ಐಟಮ್ನೇ ಹಾಕ್ಬೇಕು ಅದಕ್ಕೆ.
ಅಲ್ವಾ?
ಹಂಗ ಹಾಕಿದ್ರೆ ಬರೋದು, ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಮರಿ ಬೆಳವಣಿಗೆ ಬರಲ್ಲ.
ಓಕೆ ಓಕೆ.
ನೋಡಿ ಇದು ಈ ಕೂದಲು ನೋಡಿ ಹೆಂಗೈತೆ ಇದು, ರೇಷ್ಮೆ ಕೂದಲು ಹೆಂಗೈತೆ ಮರಿ.
ಓ ಓ ಓ, ಅಲ್ವಾ?
ಇಲ್ಲಿ ಇದು ಹೋಗ್ಬಿಟ್ರೆ ಮಕ್ಳು ಇಲ್ಲಿ ಅಲ್ಲಿ ಹೆಂಗೆ ಇದು ಈ ಕ್ರೇಜ್ ಇದ್ಬಿಟ್ರೆ ಮರಿ ಇದು ನಮ್ಮ ಹತ್ರ ಎಲ್ಲ ಫುಲ್ ಇದೆ, ಎಲ್ಲ ಫುಲ್ ಇದೆ.
ಹುಲಿ ಸಿಂಹ ತರ ಇದೆ. ಓಕೆ ಓಕೆ, ಫುಲ್ ಇದೆ.
ಮಕ್ಳು ತರ ನಾನು ಹೋಗ್ಬಿಟ್ರೆ ಸಾಕು, ಬಹಳ ಆಟ ಆಡುತ್ತೆ ಇದು.
ಓಕೆ, ಅಲ್ವಾ?
ನಮ್ಮ ಮಗನ್ ತರ ಹೆಚ್ಚಾಗಿ ಆಟ ಆಡುತ್ತೆ ನಮ್ಗೆ ಇದು ಮಾತ್ರ.
ಅಲ್ವಾ?
ತುಂಬಾ ನೀವೇ ನೋಡಲ್ಲ ಯಾವ ತರ ಇದ್ ಮಾಡ್ತಾ ಇದು ಅಂತ.
ಖಂಡಿತ ಸರ್, ಖಂಡಿತ. ಸೂಪರ್ ಆಗಿ ಬಂದಿದೆ ಸರ್, ಎಲ್ಲಾನು ಚೆನ್ನಾಗಿ ಬಂದಿದೆ ಅಲ್ವಾ?
ಹೌದು, ಮರಿ ಎಲ್ಲ ಭಯಂಕರ ಮರಿ ಇದಾವೆ.
ಓಕೆ, ಅಲ್ವಾ?
ನಾವು ಇಷ್ಟಪಡೋ ಮರಿ ಸಖತ್ ಮರಿ ಸಖತ್ತಾಗದೆ ಇಷ್ಟಪಡ್ತಾ ಇದಾರೆ.
ಓಕೆ ಸರ್, ಯಾರಿಗೆ ಬೇಕಾದ್ರೂ ಕೊಡ್ತೀರ ಅವ್ರಿಗೆ?
ಪ್ರತಿಯೊಂದು ಬೇಕಾದ್ರೂ ಕೊಡ್ತೀವಿ. ಬೆಂಗಳೂರು, ನಮ್ಗೆ ಬೆಂಗಳೂರು, ಮೈಸೂರು ಹೊರಗಡೆ ಎಲ್ಲ ಮರಿ ಬರ್ತಾ ಇದಾರೆ ಕಂಟೆಂಟ್.
ಓಕೆ ಓಕೆ
ಬಟ್ ಇನ್ನೊಂದು ಈ ವರ್ಷ ಇನ್ನೊಂದು ಅನುಭವ ಮಾಡಿದೀನಿ.
ಓಕೆ,
15 ಮರಿ ತಗೊಂಡ್ರೆ ಬೆಂಗಳೂರು ಮೈಸೂರಿಗೆ ಟ್ರಾನ್ಸ್ಫರ್ ಫ್ರೀ.
15 ತಗೊಂಡ್ರೆ ಈಗ ಇರುವಂತವು.
15 ತಗೊಂಡ್ರೆ ಒಂದೇ 15 ಮರಿ ನಮ್ಮ ಹತ್ರ ತಗೊಂಡ್ರೆ ಟ್ರಾನ್ಸ್ಫರ್ ಗಾಡಿ ನನ್ನೇ ಕಳಿಸ್ತೀನಿ.
ಓಕೆ, 15 ಲಾಟ್ ತಗೋಬೇಕು ಒಟ್ಟ.
15 ಲಾಟ್ ತಗೊಂಡ್ರೆ ಬಕ್ರಿ ಯಾವ ತರ ಎಲ್ಲಾ ಮರಿ ಬಕ್ರಿ ಬೇಕಾಗಲ್ಲ, ಅದು ಚಾಯ್ಸ್ ಮರಿ ಮಾತ್ರ ಬಕ್ರಿ ಬೇಕಾಗಿ ಇಷ್ಟಪಡೋದು.
ಓಕೆ, ಹೌದು. ಓಕೆ ಓಕೆ
ಎಲ್ಲಾ ಮರಿ ಇಷ್ಟಪಡಲ್ಲ, ಚಾಯ್ಸ್ ಮರಿ ಇಷ್ಟಪಡ್ತಾರೆ. ನೋಡಿ ಹಿಂಗೆ ಬಟನ್ ಚೆನ್ನಾಗಿರ್ಬೇಕು, ಈ ಕಂಬು ಚೆನ್ನಾಗ್ ಬರುತ್ತಾ ಮುಂದಕ್ಕೆ ಅಂತ ಅದ್ ನೋಡ್ಕೋಬೇಕು, ಲಂತ್ ಬರುತ್ತಾ, ಆಮೇಲೆ ಕೂದ್ಲು ಈ ತರ ಚೆನ್ನಾಗ್ ಮಿಂಚ್ ಬರುತ್ತಾ ಮುಂದೆ ಅದ್ ನೋಡ್ಕೋಬೇಕು.
ಓಕೆ, ಓ ಓಕೆ ಓಕೆ, ಹೌದು.
ಈ ಕುರಿ ಅನ್ಬಿಟ್ಟು ಎಲ್ಲ ಒಂದೇ ತರತಿ ಮನ್ಸು, ಎಲ್ಲ ಒಂದೇ ಮನ್ಸು ನಾವು ಅನುಭವ ಪಡಕ್ಕಾಗಲ್ಲ.
ಓಕೆ, ಹೌದು
ಅದ್ರಲ್ಲಿ ಕುರಿಲು ನಾನಾ ತರ ಕುರಿ ಇದೆ, ಅದ ಜಾತಿ ಕುರಿ ತರಬೇಕು.
ಹೌದು ಹೌದು.
ಜಾತಿ ಕುರಿ ತಂದೆ ಒಂದ್ 8 ತಿಂಗಳು ಸಾಕುತ್ತೆ ಸರ್.
ಏನೇನ್ ಹಾಕ್ತೀರಿ ಸರ್ ಫುಡ್ ಇವಕ್ಕೆಲ್ಲ?
ಇದಕ್ಕೆ ಫುಡ್ ಹಾಕಿ ಏನಾಗ್ತಾ ಇದೀವಿ ಅಂದ್ರೆ ಇದು ಮೆಕ್ಕೆಜೋಳ, ಶೇಂಗಾ ಹಿಂಡಿ, ಗೋಧಿ, ಅಕ್ಕಿ ನುಚ್ಚು, ಇನ್ನೂ ಎರಡು ಐಟಮ್ ಕಡ್ಲೆಕಾಯಿ ಇದಾಕ್ಬೇಕು, ಕಡ್ಲೆಕಾಯಿ ಒಟ್ಟು ಬರುತ್ತೆ ಅದ್ ಹಾಕ್ಬೇಕು.
ಓಕೆ ಓಕೆ ಓಕೆ, ಓ ಓಕೆ ಓಕೆ.
ಇದಕ್ಕೆ ಇದ ಇನ್ನೊಂದು ಹಾಕ್ಬೇಕು, ಇನ್ನೊಂದು ಕಾಳು ಬರುತ್ತೆ, ಅವ್ ಹಾಕಿದ್ರೆ ಇನ್ನೂ ಹೆವಿ ಬರಿ ಬರುತ್ತೆ
ಒಂದ್ ಮರಿಗೆ ತಿಂಗಳಿಗೆ ಎಷ್ಟು ಖರ್ಚು ಬರುತ್ತೆ ಸರ್ ಇದು?
ಸರ್. ಮರಿ ಒಂದ್ ಮರಿಗೆ ನಮ್ಗೆ ಈಗ ಮಿನಿಮಮ್ ಒಂದ್ 450-500 ರೂಪಾಯಿ ಬರ್ತಾ ಇದೆ ಸರ್ ತಿಂಗಳಿಗೆ, ಅಷ್ಟು ಬರುತ್ತೆ.
ಹಾ, ಅಷ್ಟು ಬರುತ್ತಾ? ಕಡಿಮೆ ಆಯ್ತಲ್ಲ ಸರ್, 1000 ರುಪೀಸ್ ತಾನ ಅಂತ ಹೇಳ್ತಾರೆ ತುಂಬಾ ಜನ.
ಇಲ್ಲ ಇಲ್ಲ ಸುಳ್ಳು ಸರ್, ನಾನು ಆಲ್ರೆಡಿ ನಾನು ಟ್ರಾಲಿ ಮಾಡಿದ್ದೀನಿ.
ಹಾ,
ಈಗ ನಮ್ದು 6 ತಿಂಗಳಾಯ್ತು ಮರಿ ಬಂದು, 6 9 2 8 ತಿಂಗಳಾಗೈತೆ.
ಓಕೆ ಓಕೆ, ಒಂದ್ ಮರಿಗೆ 8 ತಿಂಗಳಲ್ಲಿ.
ಒಂದ್ ಮರಿಗೆ 5,000 ರೂಪಾಯಿ ಖರ್ಚು ಬಂದೈತೆ. ಒಂದ್ ಮರಿಗೆ 8 ತಿಂಗಳಿಗೆ 5,000 ರೂಪಾಯಿ ಖರ್ಚು ಬಂದೈತೆ. ಸುಮ್ನೆ ಜನಗಳು ಹೇಳ್ತಾರೆ ಅವೆಲ್ಲ ಸುಮ್ನೆ ಸುಳ್ಳು ಪಳ್ಳು ಹೇಳ್ಬಾರ್ದು.
ಓಕೆ
500ರಿಂದ 400 ರೂಪಾಯಿ ಖರ್ಚು ಬರುತ್ತೆ.
ಓಕೆ, ಸೊ ಆ ತರ ಎಲ್ಲ ಬಂದಿದೆ ಖರ್ಚಂದ್ರೆ.
ಹೌದು ಹೌದು ಹೌದು. ಆಮೇಲೆ ಕುರ್ಬಾನಿಗೆ ಮರಿ ಹೆಂಗೆ ಅಂತ ಸರ್ ಅದ್ರಲ್ಲಿ ಅಂದ್ರೆ ಈ ತರ ಇದು ಬಟ್ಟಿರ್ಬೇಕು, ಈ ತರ ಕಿವಿ ಇರ್ಬೇಕು.
ಓಕೆ ಓಕೆ, ಓಕೆ ಓಕೆ,
ಇದಕ್ಕೆ ಏನೇ ಇದ್ರು ನಿಮ್ ಕಸ್ಟಮರ್ ಕಮ್ಮಿ ಅಂದ್ರೂ 2,000 3,000 ಡಿಮ್ಯಾಂಡ್ ಐತ್ಗೆ ಹೆಚ್ಚಿಗೆ ಜಾಸ್ತಿ ಕೊಡ್ತಾರೆ.
ಹೆಚ್ಚಿಗೆ.
ಅದ್ ಲುಕ್ಕೇ ಡಿಫ್ರೆಂಟ್. ನಮ್ ಬಂದರ್ ಮರಿಯಲ್ಲ, ಈ ಎಲ್ಲಾ ಪ್ರತಿಯೊಂದು ಕಸ್ಟಮರ್ ಮೊದಲು ಅದ್ ನೋಡೋದೆ, ಆಮೇಲೆ ಲುಕ್ ನೋಡ್ಬೇಕು.
ಓಕೆ, ಓ ಲುಕ್.
ಆಮೇಲೆ ಇಲ್ಲಿ ಎರಡು ಕೂಟ ನೋಡ್ಬೇಕು ಹಿಂಗೆ ಕೂಟ ನಾವು ಹೆಂಗೆ ಸಂಸಾರ ಎತ್ತಿ ಕಣ್ಣ ಎತ್ತಿ ಹೆಂಗ್ ಚೆನ್ನಾಗಿರ್ತೀವೋ ಇವು ಅದೇ ತರ ಕೂಟವಾಗಿರ್ಬೇಕು.
ಓಕೆ ಓಕೆ, ಹೌದು ಹೌದು ಹೌದು.
ಅದು ರೆಸ್ಪಾನ್ಸ್ ಇರ್ಬೇಕು. ಮರಿ ಸೇಮ್ ಸೇಮ್ ಸೈಜ್.
ಓಕೆ, ಎಲ್ಲಾನು ಸೇಮ್ ಸೈಜೇ ಕಾಣ್ತಿದಾವ ಅಲ್ವಾ?
ಇಲ್ಲಿ ಬಾಡಿ ನೋಡಿ ಸರ್, ಇದು
ಓಕೆ, ಶೇಪ್ ನೋಡಿ, ಬಾಡಿ ನೋಡಿ, ಓ ಎಲ್ಲ ಹುಲಿ ತರ ಇದಾವ
ಕೂದ್ಲು ನೋಡಿ ಸರ್ ಹೆಂಗೈತೆ ಇದು, ಹಂಗೆ ಮಿರಿ ಮಿರಿ ಮಿಂತ ಹಂಗೆ ಸಿಂಹ ಸಿಂಹ ಇದ್ದಂಗೆ ಐತೆ ಮರಿ.
ಅಲ್ವಾ? ಓಕೆ
ಅದು ಮೇಲ್ ಮೇಂಟೈನ್ ಡಿಪೆಂಡ್ ಆಗುತ್ತೆ. ಅದ್ ನಾವು ಮೇಂಟೆನೆನ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಅಲ್ವಾ?
ಹಾಲು ತುಪ್ಪ ಸಾಕಿ ಯಾವ ತರ ಮಕ್ಳು ಸಾಕ್ತಿವೋ ಇವಕ್ಕೂ ಒಳ್ಳೊಳ್ಳೆ ಫುಡ್ ಹಾಕಿ ನಾವು ಇನ್ನೂ ಚೆನ್ನಾಗಿ ತಯಾರು ಮಾಡಿದ್ರೆ ಫಸ್ಟ್ ಕ್ಲಾಸ್ ಬರುತ್ತೆ, ಏನ್ ತೊಂದರೆ ಇಲ್ಲ
ಹೌದೇ. ಓಕೆ, ಮಗುತರಿಗೆ ನಿಮ್ದು 8 ವರ್ಷ ಅನುಭವದಲ್ಲಿ ಯಾವ ತರ ಏಳು ಬೀಳು ಸರ್?
ಸರ್. 4 ವರ್ಷ ನಾನು ಫೇಲ್ ಆಗಿದ್ದೀನಿ.
ಓಕೆ
ನಾನು 4 ವರ್ಷ ಹೆಂಗ್ ಫೇಲ್ ಆದೆ ಅಂದ್ರೆ ನಮ್ ನಾಟಿ ಮರಿ ತಗೊಂಡು ಒಂದೊಂದು ಬ್ಯಾಚ್ ಅಲ್ಲಿ ಕಮ್ಮಿ 4 ಲಕ್ಷ 4 ಲಕ್ಷ ಕಳ್ಕೊಂಡ್ಬಿಟ್ಟಿದ್ದೀನಿ, 10-12 ಲಕ್ಷ ಕಳ್ಕೊಂಡಿದ್ದೀನಿ ಸ್ಟಾರ್ಟಿಂಗು.
okay
ಇದು 4 ವರ್ಷ ಯಾವಾಗ ಅಮೀನ್ಗಾಡ್ ಎಳ್ಗತ್ತನ್ನೋ ಯಾವತ್ತು 100% ರಿಸಲ್ಟ್ ನಮ್ಗೆ.
okay, 100% result.
100% Result, result ಏನ್ ಕಮ್ಮಿ ಇಲ್ಲ.
ಓಕೆ
ಯಾಕೆಂದ್ರೆ ನಾವು ಆಮೇಲೆ ತಂದ ತಕ್ಕನಾಗಿ ಸರ್ ಏನ್ಗೆ ಅದು ಮರಿ ಅಂದ್ರೆ ನಾವು ತಂದ ತಕ್ಕನಾಗಿ ಏನ್ ಮೇಂಟೈನ್ ಮಾಡ್ಬೇಕು.
ಈಗ ನಾವು ಈ ಫುಡ್ ಹಾಕ್ತಾ ಇದೀವಿ, ಆ ಫುಡ್ ಮೇಂಟೈನ್ ಆಗ್ಲಿಲ್ವಾ, ಅದಕ್ಕೆ ಜಂತುಳ ಜಾಸ್ತಿ ಐತೆ ಅದ್ ನೋಡ್ಕೋಬೇಕು.
ಹೌದು.
ಆಮೇಲೆ ಯಾವ ಟಾನಿಕ್ ಮಿಸ್ ಆಗೈತೆ ಅದ್ ನೋಡ್ಕೋಬೇಕು. ಆ ಫುಡ್ ಮೇಲೆ ಡಿಪೆಂಡ್ ಮಾಡ್ಕೋಬೇಕು.
ಓಕೆ ಓಕೆ.
ನಾವು ತಂದೆ ಒಂದೇ ಫುಡ್ ಅಲ್ಲಿ ಹೋದ್ರೆ ಅದ್ಯಾವ್ದೇ ಕಾರಣಕ್ಕೂ ಬರಲ್ಲ ಮರಿ.
ಅಲ್ವಾ?
ಚೇಂಜ್ ಮಾಡ್ಕೋಬೇಕು. ನಮ್ ಅನುಭವ ಐತೆ, 4 ವರ್ಷದ ಅನುಭವ ಐತೆ.
ಹೌದು
ನಾವ್ ಒಂಥರ ಕಣ್ಣೆ ಮುಚ್ಚೆ ಕಡೆ ಬಿಟ್ಟೈತೆ ಕೆಲಸ ಇವು.
ಹೌದು
2 ಸೆಕೆಂಡ್ ಅಲ್ಲಿ ಏನನ್ನ ಹಾಕಿ ಮಾಡ್ಬಿಡ್ತೀವಿ.
ಹೌದು.
ಆಮೇಲೆ ಯಾಕೆ ಮರಿ ಗ್ರೋತ್ ಐತಲ್ಲ ಅದಕ್ಕೆ ಮೆಡಿಸಿನ್ ಐತೆ, ಮೆಡಿಸಿನ್ ಕೊಟ್ಕೋತೀವಿ, ಅದೇ ಪ್ಲಾಸ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಓಕೆ, ನೀವು ಬೆಳೆಸಿರೋದ್ ನೋಡಿದ್ರೆ ಕಣ್ಣಿದ್ರೆ ಗೊತ್ತಾಗುತ್ತೆ ಯಾವ ತರ ಕ್ವಾಲಿಟಿ ಇದೆ ಅಂತಲ್ವಾ?
ಹೌದು ಹೌದು ನೋಡಿ ಈ ಮರಿ ಸರ್, ಇದು ಯಾರೇ ಮುಸ್ಲಿಮ್ಸ್ ಅಲ್ಲಿ ಬ್ಯಾಡ ಅಂತ ನಮ್ಮ ಫಾರಂ ಬಂದು ಮರಿ ಚೆನ್ನಾಗಿಲ್ಲ ಅಂತ ಒಂದ್ ಪಾರ್ಟಿನ ಹೋಗಿಲ್ಲ, ಎಲ್ಲ ಖುಷಿ ಪಟ್ಕೊಂಡು ಹೋಗಿರೋದಲ್ಲ ಅಷ್ಟೇ.
ಓಕೆ ಓಕೆ, ಎಲ್ಲ ಖುಷಿ ಪಡ್ಕೊಂಡು ಹೋಗಿರ.
ರೈಟ್ ಅಲ್ಲಿ ಡಿಪೆಂಡ್ ಮಾಡ್ಕೊಂಡು ಹೋಗಿದ್ದಾರೆ, ರೈಟ್ ಅಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಹೋಗಿದ್ದಾರೆ.
ಓಕೆ,
ಮರಿ ಬಗ್ಗೆ ಯಾರು ಸುಧಾ ಮರಿ ಚೆನ್ನಾಗಿಲ್ಲ ಅಂತ ಒಬ್ರು ಅಷ್ಟೇ.
ಒಂದು ಕಮೆಂಟ್ ಮಾಡಿಲ್ಲ. ಓಕೆ ಓಕೆ,
ಅದ್ರಲ್ಲಿ ಮಾತ್ರ ಯಾರು ಮಾತಾಡಂಗಿಲ್ಲ. ಈ ಬನ್ನಿ ಒಂದೊಂದ್ ಮರಿಗಳು ಹೆಂಗ್ ಒಕ್ಕೋತೇವೆ ಅಂದ್ರೆ, ನಾವ್ ಹೋದ್ರೆ ಅಲ್ಲಿ
ಹೌದು. ಓಕೆ, ವೀಕ್ಷಕ ನೋಡಿ ಕಾಣ್ತಿದೆ ಹಿಂಬದಿಯಿಂದ ಯಾವ ತರ ಇದಾವ ಅಂತ ಹೇಳಿ ಅಲ್ವಾ?
ಅಲ್ಲಿ ನಾವ್ ಹೋದ್ರೆ ಆಮೇಲೆ ಇದ್ರಲ್ಲಿ ಇದು ಲುಕ್, ಇದು ಈ ಬಟನ್, ಈ ಡಿಸೈನ್ ಇಂಥವು ಆರ್ಸ್ ತರ್ಬೇಕು ಮರಿಗಳು.
ಓಕೆ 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 ಅಲ್ವಾ?
ಮರಿ ತಗೊಳ್ಳೋದ್ರ ಮೇನ್ ಸರ್, ಅದು ಬಂಡವಾಳ ಹಾಕೋದ್ ಮೇನ್ ಅಲ್ಲ, ಆಯ್ಕೆ ಮಾಡ್ಕೊ ಅದ್ ಮೇನ್ ಆಗಿರುತ್ತೆ.
ಮೊದಲು ಯಾವ ತರ ಆಯ್ಕೆ ಮಾಡ್ಕೊಂತೀವಿ. ಓಕೆ
ಇಲ್ಲ ಒಂದ್ಕು ಒಂದು ಒಂದು ಬಹಳ ಡಿಮ್ಯಾಂಡ್ ಆಗಿರುತ್ತೆ ಮರಿಗಳು.
ಅಲ್ವಾ? ಓಕೆ, ಸೂಪರ್ ಸರ್, ಎಲ್ಲಾನು ಹಂಗೆ ಸೇಮ್ ಬಂದಿದೆ ಅಲ್ವಾ?
ಒಂದೊಂದು ಸಿಗೋ ಡಿಮ್ಯಾಂಡ್ ಆಗಿರುತ್ತೆ ನೋಡಿ. ಎಲ್ಲ ಈ ಮರಿ ಈ ಸಲ ಅಂತಲ್ಲ, ನಾವು ವರ್ಷ ವರ್ಷ ನೋಡಿ ನಾನು ಇಲ್ಲಿ ನಿಂತಿರ್ತೀನಲ್ವಾ, ನಾನು ನಿಂತಿದ್ದೀನಿ, ನಾನು ಹೋದ್ರೆ ಹೆಂಗ್ ಬರುತ್ತೆ ನೋಡಿ ಇದು.
ಓಕೆ ಅಲ್ವಾ, ನೋಡ್ಕೊಂಡು.
ನಾನು ಒಂದ್ 2 ಅವರ್ ಕಾಲ ಕಳ್ಕೊಂಡು ಇಲ್ಲಿಂದ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋದು.
ಓಕೆ ಓಕೆ
ಸರ್ ಮರಿ ಬಗ್ಗೆ
ಸರ್, ಈಗ ಕೊನೆಯದಾಗಿ ಈಗ ಟೋಟಲ್ 30 ಮೇಲೆ ಇದಾವ ಅಂತ ಹೇಳಿದ್ರಿ, 30 ತನಕ ಇದಾವ ಅಂತ ಹೇಳಿದ್ರಿ.
ಹೌದೌದು ಹೌದು
ಸರ್, ಈಗ ಕುರ್ಬಾನಿಗೆ ಬೇಕು ಅಂದ್ರೆ ಯಾವ ತರ ಕೊಡ್ತೀರಿ ಸರ್ ಅವ್ರಿಗೆ?
ಸರ್, ಕುರ್ಬಾನಿ ಬೇಕು ಅಂದ್ರೆ ಸರ್ ನಾನು ಇವೆಲ್ಲ ಈಗೆಲ್ಲ ಕುರ್ಬಾನಿ ಮರಿಗಳೇ, ನಾನು already ಮರಿ ಕೊಡ್ತಾ ಇದೀನಿ, ಸಾಕಂತವ್ರಿಗೂ ಮರಿ ಕೊಡ್ತಾ ಇದೀನಿ.
Okay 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 okay
ಆಲೆ ಈ ವರ್ಷ ಕುರ್ಬಾನಿ ಕಮ್ಮಿ ಅಂದ್ರು 1-1.5 ಸಾವಿರ ಮರಿ ಕೊಟ್ಟಿದ್ದೀನಿ.
okay okay
ನನ್ನ ಸೆಲೆಕ್ಷನ್ ಅಲ್ಲೇ 1-1.5 ಸಾವಿರ ಮರಿ ಕೊಟ್ಟಿದ್ದೀನಿ.
okay,
ಬೇಕು ಅನ್ನೋರಿಗೆ ಈಗಲೂ ಆಲ್ರೆಡಿ ಬುಕ್ಕಿಂಗ್ ಆಗಿದೆ, ಕಮ್ಮಿ ಅಂದ್ರೆ 150 ಮರಿ ಬುಕ್ಕಿಂಗ್ ಆಗಿದೆ. ಈ ಕುರ್ಬಾನಿ ಮುಗ್ದಾದ ಮರಿ ಕೊಡ್ಬೇಕು ನಾನು, ಬುಕ್ಕಿಂಗ್ ಆಗೈತೆ.
already booking ಆಗಿದೆ. ಓಕೆ
ಸಾಕ ಮರಿ ಕೊಡ್ಬೇಕು, 150 ಮರಿ ಬುಕ್ಕಿಂಗ್ ಆಗೈತೆ. ನಮ್ಮ ಮರಿಗಳು ಬೇಕು ಅಂದ್ರೆ ನಮ್ ಕಂಟೆಂಟ್ ಮಾಡ್ಬೋದು.
ಓಕೆ,
ಒಳ್ಳೊಳ್ಳೆ ಚನ್ನಪಟ್ಟಣ, ಬೆಂಗಳೂರು, ಚಿಕ್ಕಮಗಳೂರು, ಮೈಸೂರು ಎಲ್ಲ ಬೇಜಾನ್ ಮರಿ ಕೊಟ್ಟಿದ್ದೀನಿ.
ಎಲ್ಲ ಅವ್ರು ಒಳ್ಳೆ ಚಾಯ್ಸ್ ಮರಿ ಕೊಡ್ಬೇಕು ಸರ್ ರೈತರಿಗೆ.
1.5 ಸಾವಿರ ಮರಿ ಚಾಯ್ಸ್ ಮರಿ ಕೊಡ್ತಾ ಇದೀನಿ. ನಮ್ಮ ಮುಂಚೆ ಬುಕ್ಕಿಂಗ್ ಮಾಡ್ಕೋತಾರೆ ನನ್ನ ಹತ್ರ.
ಓಕೆ ಓಕೆ ಓಕೆ, ಯಾ ಆರಾಮಾಗಿ ಅವ್ರಿಗೆ ತರಿಸ್ಕೊಟ್ಟಿದ್ ಮಾಡ್ತೀರಾ.
ಬುಕ್ಕಿಂಗ್ ಮಾಡ್ಕೊಂಡು ಒಂದ್ 2-3 ದಿನ ಟೈಮಿಂಗ್ಸ್ ಕೊಡ್ತಾರೆ, ಆಮೇಲೆ ನಾನು ಮರಿ ತರಿಸ್ಕೊಡ್ತೀನಿ. ಆರಾಮ್ ಮರಿ ತರ್ಸಿ ಮರಿ ಕೊಡ್ತೀನಿ.
ಓಕೆ, ನಿಂಬಲ್ಲಿ ಬೇಕಂತಂದ್ರೆ 15 ತಗೊಂಡ್ರು ಫ್ರೀ ಕೊಡ್ತೀರ ಅವ್ರಿಗೆ.
ಹೌದು, ಟ್ರಾನ್ಸ್ಪೋರ್ಟ್ ಚಾರ್ಜ್ ಫ್ರೀ. ಕುರ್ಬಾನಿಗೆ ಏಕೆಂದ್ರೆ ನಾವು ನಾಳೆ 8 ವರ್ಷದಿಂದ ಮಾಡ್ತಾ ಇರೋದ್ರಿಂದ ಇವತ್ತು ಒಂದು ಆಫರ್ ಇಟ್ಟಿದ್ದೀನಿ. ಅವ್ರಿಗೊಂದು ಆಫರ್ ಬೇಕಲ್ವಾ, ಕೆಲವರು ಸಂಬಂಧಿಕರು ಸೇರ್ಕೋತಾರೆ, ನನ್ಗೆ ನಿಮ್ಗೆ ಒಂದು 10 ಮರಿ ಆದಾಗ ಅವ್ರು ಅಲ್ಲಿ ಗಂಟೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಫ್ಲಾಸ್ ಆಗುತ್ತೆ.
ಹೌದು ಹೌದು ಹೌದು
ಇದೇ ಮಾಮೂಲಿ ಟ್ರಾನ್ಸ್ಫರ್ ಫ್ರೀ ಇದ್ರೆ ನಮ್ ಕಡೆನೇ ಕಳ್ಸ್ಕೊ ಬಿಡ, ಟ್ರಾನ್ಸ್ಫರ್ ಫ್ರೀ ಕೊಡ್ತಾರೆ ನೋಡ್ಕೊಬರೋಣ, ಅವ್ರು ಇಷ್ಟಪಟ್ಟರೆ ಇರ್ತಾರೆ.
ಹೌದು ಹೌದು.
ಅದಕ್ಕೋಸ್ಕರ ಟ್ರಾನ್ಸ್ಪೋರ್ಟ್ ಫ್ರೀ ಕೊಡ್ತಾ ಇದೀನಿ. 15 ಕುರಿ ಮತ್ತೆ ತಗೊಂಡ್ರೆ ಟ್ರಾನ್ಸ್ಪೋರ್ಟ್ ಫ್ರೀ.
ಓಕೆ ಸರ್, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಯಾರಿಗೆ ಏನೇ ಇತ್ತು ಅಂತಂದ್ರೆ ಅವ್ರಿಗೆ ಕುರ್ಬಾನಿ ಬೇಕಾದಂತ ಎಲ್ಲಾನು ಕುರಿಗಳು ಏನಂತಂದ್ರೆ ಕಳಿಸ್ಕೊಡಿ ಸರ್ ಅವ್ರಿಗೆ.
ಹೌದೌದು, ಓಕೆ
ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಬೇರೆ ಹತ್ರ ಎಲ್ಲಿ ಸಿಗುತ್ತೆ ಚೆನ್ನಾಗಿದ್ರೆ.
ಸರ್. ನಮ್ಮ ಹತ್ರ ಇಲ್ಲ ಅಂದ್ರೆ ಒಂದು ವರ್ಷದಲ್ಲಿ 150 ಮರಿ ಕುರ್ಬಾನಿ ಟೈಮಲ್ಲಿ 150 ಮರಿ ಕೊಡ್ತಿದ್ದೀನಿ.
Okay
ನಂದಲ್ಲೇ 40-30 ಐತೆ, ಬ್ರದರ್ ಅಲ್ಲಿ ನಮ್ಮ ಅಲ್ಲಿ ನಾನು ಮಾಡಿದ್ದೀನಿ, ಅಲ್ಲಿ 30-60 ಮರಿ ಐತೆ.
okay
ಅದರಿಂದ ಸಾಲಿನ ಆದ್ರೂ ನಾನು ಕುರಿ ತರ್ಸ್ಕೊಡ್ತೀನಿ. ಯಾಕೆ ನನ್ಗೆ ಗೊತ್ತು ಯಾವ ತರ ಮರಿ ತರ್ಸ್ಬೇಕು, ನಮ್ಗೆ ಕಂಟೆಂಟ್ ಐತೆ.
okay
3 ವರ್ಷದಿಂದ ಕಡೆ ಕಂಟೆಂಟ್ ಇರೋದ್ರಿಂದ ಈ ಕುರ್ಬಾನಿ ಮರಿ, ಸಾಕ ಮರಿ ಪ್ರತಿಯೊಂದು ತರ್ಸ್ಕೊಡ್ತಾ ಇದ್ದೀನಿ.
okay okay
ಆಮೇಲೆ ಈ ಕುರ್ಬಾನಿ ಒಳಗೆ ಮರಿ ಕಸ್ಟಮರ್ ಬಂದು ಹೋಗ್ತಾ ಇದಾರೆ, ಅವ್ರಿಗೆ ಇಷ್ಟ ಯಾರು ಚಾಯ್ಸ್ ಆಗುತ್ತೋ, ಯಾರು ಖುಷಿ ಇರುತ್ತೆ ಅವ್ರಿಗೆ ಸೆಲೆಕ್ಟ್ ಆಗುತ್ತೆ.
okay ಕೊಡ್ತಾರೆ.